ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಧನುರಾಶಿಯವರಿಗೆ 2025ರಲ್ಲಿ ಗ್ರಹ ಸ್ಥಿತಿ ಹೇಗೆ ಇರುತ್ತೆ? ಧನುರಾಶಿಯವರ ಆರೋಗ್ಯ, ಆರ್ಥಿಕ ಸ್ಥಿತಿ, ಸಂಪತ್ತು, ಭಾಗ್ಯಾದಿಗಳು, ಸಂತಾನ, ವಿವಾಹ, ಕೌಟುಂಬಿಕ ಜೀವನ, ದಾಂಪತ್ಯ ಸುಖ, ಉದ್ಯೋಗ, ವ್ಯಾಪಾರ ವ್ಯವಹಾರಗಳು ಹೇಗೆ ಇರುತ್ತವೆ? 2025ರಲ್ಲಿ ಯಾವ ರೀತಿಯ ವಿಶೇಷ ಬದಲಾವಣೆಗಳು ಧನುರಾಶಿಯವರಿಗೆ ಉಂಟಾಗುತ್ತೆ? ಯಾವ ರೀತಿಯ ಸರಳವಾದ ಧಾರ್ಮಿಕ ಪೂಜಾದಿಗಳನ್ನು, ಪರಿಹಾರಗಳನ್ನು ನಡೆಸಿದರೆ ಶುಭ ಫಲಗಳು ಅಧಿಕವಾಗಿ ಧನುರಾಶಿಯವರಿಗೆ ಪ್ರಾಪ್ತಿಯಾಗುತ್ತವೆ? ಯಾವ ರೀತಿಯ ಧಾರ್ಮಿಕ ಆಚರಣೆ, ಪೂಜೆ, ಪ್ರಾರ್ಥನೆ, ಮಂತ್ರಗಳನ್ನು ಅವಶ್ಯವಾಗಿ ಧನುರಾಶಿಯವರು ಈ ವರ್ಷ ಮಾಡಬೇಕು, ಪಠಿಸಬೇಕು? ಧನುರಾಶಿಯವರಿಗೆ 2020ರಲ್ಲಿ ರಾಶಿಗೆ ಒಡೆಯನಾದ ದೇವಗುರು ಬೃಹಸ್ಪತಿ ಯಾವ ರೀತಿಯ ಪ್ರಭಾವವನ್ನು ಬೀರುತ್ತಾ ಇದ್ದಾನೆ? ಶನಿಯ ಸಂಚಾರವು ಯಾವ ರೀತಿ ಪ್ರಭಾವವನ್ನು ಬೀರುತ್ತದೆ? ಇನ್ನು ಸೂರ್ಯ, ಮಂಗಲ, ಬುಧ, ಶುಕ್ರರು, ರಾಹುಕೇತುಗಳು 2020ರಲ್ಲಿ ಧನುರಾಶಿಯವರಿಗೆ ಯಾವ ರೀತಿಯ ಕಷ್ಟ ನಷ್ಟಗಳನ್ನು ಸೂಚಿಸ್ತಾ ಇದ್ದಾರೆ ಎಂಬ ಎಲ್ಲ ರೀತಿಯ ಧನುರಾಶಿಯವರ 2025ರ ರಾಶಿ ಭವಿಷ್ಯವನ್ನ ಇದರಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ, ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು, ಹಾಗೆ ಆನ್ಲೈನ್ ಮೂಲಕ ನಮ್ಮನ್ನು ಸಂಪರ್ಕಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ಮೂಲ ನಕ್ಷತ್ರದ 4 ಪಾದಗಳು, ಪೂರ್ವಾಷಾಢ ನಕ್ಷತ್ರದ 4 ಪಾದಗಳು, ಉತ್ತರಾಷಾಢ ನಕ್ಷತ್ರದ ಮೊದಲನೆಯ ಒಂದು ಪಾದ, ಹೀಗೆ 3 ನಕ್ಷತ್ರಗಳ 9 ಪಾದಗಳಲ್ಲಿ ಜನಿಸಿದವರು ಇದ್ದರೆ ಅಂಥವರ ರಾಶಿ ಧನುರಾಶಿ ಆಗುತ್ತೆ. ಅಂಥವರಿಗೆ ಆದಿತ್ಯಾದಿ ನವಗ್ರಹಗಳು 2025ರಲ್ಲಿ ಹೇಗೆ ಪ್ರಭಾವ ಬೀರುತ್ತಾರೆ, ಇದರಿಂದಾಗಿ ಯಾವ ಫಲಾಫಲಗಳನ್ನು ಧನುರಾಶಿಯವರಿಗೆ ತಿಳಿದುಕೊಳ್ಳಬಹುದು ಎಂಬುದಕ್ಕೆ ಗೋಚರ ಫಲಜ್ಞಾನ ಎನ್ನುತ್ತಾರೆ. ಈ ರೀತಿಯ ಗೋಚರ ಫಲ ಪ್ರಕಾರ ಧನುರಾಶಿಯವರ ಭವಿಷ್ಯವು 2025ರಲ್ಲಿ ಹೀಗೆ ಇರುತ್ತೆ. 2025ರಲ್ಲಿ ಧನುರಾಶಿಯವರಿಗೆ ರಾಶಿಗೆ ಒಡೆಯನಾದ ದೇವಗುರು ಬೃಹಸ್ಪತಿಯು ಮೊದಲಿಗೆ 6ನೇ ಮನೆಯಲ್ಲಿ, ನಂತರ 7ನೇ ಮನೆಯಲ್ಲಿ, ಕೊನೆಗೆ ವರ್ಷದ ಕೊನೆಯಲ್ಲಿ 8ನೇ ಮನೆ ಕರ್ಕರಾಶಿಗೆ ಬಂದು ಬೇರೆ ಬೇರೆ ರೀತಿಯ ಫಲಗಳನ್ನು, ವಿಷಯಗಳನ್ನು ಧನುರಾಶಿಯವರಿಗೆ ಸೂಚಿಸ್ತಾ ಇದ್ದಾನೆ. ಶನಿದೇವನೂ ಸಹ ವರ್ಷದ ಮೊದಲ 3 ತಿಂಗಳಲ್ಲಿ ತೃತೀಯ ರಾಶಿ ಕುಂಭರಾಶಿಯಲ್ಲಿಯೂ, ಆನಂತರ ಚತುರ್ಥ ರಾಶಿ ಮೀನರಾಶಿಯಲ್ಲಿಯೂ ಬಂದು ಪ್ರಭಾವವನ್ನು ಧನುರಾಶಿಯವರಿಗೆ ಬೀರುತ್ತಾ ಇದ್ದಾನೆ. ಅಲ್ಲಿಯೇ ಶುಕ್ರ ರಾಹುಗಳು ಕೂಡ ಇದ್ದಾರೆ. 2025 ವರ್ಷದ ಮಧ್ಯದ ಮೇ ಜೂನ್ 2 ತಿಂಗಳು ಧನುರಾಶಿಯವರಿಗೆ ಬಹಳ ಉತ್ತಮ ಫಲಗಳನ್ನು ನೀಡುತ್ತಿದ್ದು, ಗುರುವು ಒಳ್ಳೆಯ ಪ್ರಭಾವವನ್ನು ಕೂಡ ಈ ಸಮಯದಲ್ಲಿ ಧನುರಾಶಿಯವರಿಗೆ ನೀಡುತ್ತಾನೆ. ಮೂರನೇ ಸ್ಥಾನದಲ್ಲಿ ಮೀನರಾಶಿಯಲ್ಲಿರುವ ರಾಹು ಕೂಡ ಶೇರ್ ಮಾರ್ಕೆಟು, ಲಾಟರಿ ಇತ್ಯಾದಿ ಅನೇಕ ರೀತಿಯ ಇನ್ವೆಸ್ಟ್ಮೆಂಟ್ಗಳಿಂದ ಧನಲಾಭವನ್ನು ಧನುರಾಶಿಯವರಿಗೆ ಸೂಚಿಸ್ತಾ ಇದ್ದಾನೆ. ಆದರೆ ತೃತೀಯದ ಶುಕ್ರ ರಾಹು ಯೋಗಗಳು ಆದಾಯದಷ್ಟೇ ವ್ಯಯವನ್ನು ಸೂಚಿಸುತ್ತಿದ್ದು, ಎಷ್ಟು ಹಣ ಬರುತ್ತೋ ಅಷ್ಟೇ ಹಣ ವಿನಾಕಾರಣ ಖರ್ಚು ಕೂಡ ಬರಬಹುದಾಗಿದೆ. ಆದಷ್ಟು ಖರ್ಚನ್ನು ಕಡಿಮೆ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಮಾಡುವಾಗ ಉತ್ತಮ ಆರ್ಥಿಕ ತಜ್ಞರ ಸಲಹೆಗಳನ್ನು ತೆಗೆದುಕೊಂಡೇ ಮುನ್ನಡೆಯಬೇಕು. ಸಾಲ ಯಾರಿಗೂ ಕೂಡ 2025ರಲ್ಲಿ ಧನುರಾಶಿಯವರು ಕೊಡಬಾರದು. ಒಂದು ವೇಳೆ ನೀವು ಸಾಲ ಕೊಟ್ಟರೆ ಆ ಹಣ ಹಿಂತಿರುಗಲು ಸಾಧ್ಯತೆ ಬಹಳ ಕಡಿಮೆ. ನೀವು ಯಾವುದೇ ರೀತಿಯ ಸಮಸ್ಯೆಯ ಸಮಯದಲ್ಲಿಯೂ ಕೂಡ ಸಾಲ ಮಾಡಲು ಹೋಗಬೇಡಿ. ಅಂತ ಅವಶ್ಯಕತೆ ಇದ್ದರೆ ಮಾತ್ರ ಲೋನ್ ಮಾಡುವ, ಸಾಲ ತೆಗೆದುಕೊಳ್ಳುವ ವ್ಯವಸ್ಥೆಗೆ, ಕೆಲಸಕ್ಕೆ ಕೈ ಹಾಕಬಹುದು. ಇನ್ನು ಕೌಟುಂಬಿಕ ಜೀವನದಲ್ಲಿಯೂ ಕೂಡ, ಈ ಸಂಬಂಧದಲ್ಲಿಯೂ ಕೂಡ ಧನುರಾಶಿಯವರಿಗೆ 2025ರಲ್ಲಿ ಅಷ್ಟೇನು ಉತ್ತಮ ಫಲವಿಲ್ಲ. ಕೌಟುಂಬಿಕ ಕಲಹ, ಪರಸ್ಪರ ವೈಷಮ್ಯ ಉಂಟಾಗಬಹುದು. ಬಹಳ ಜಾಗೃತೆಯಿಂದ, ಸಮಾಧಾನದಿಂದ ವ್ಯವಹರಿಸಿದರೆ ಮಾತ್ರ ಉತ್ತಮವಾಗುತ್ತೆ. ಕುಲದೇವರ ಪ್ರಾರ್ಥನೆ, ಪೂಜಾದಿಗಳನ್ನು ಕೌಟುಂಬಿಕ ಸಮಸ್ಯೆಗಳ ನಿವಾರಣೆಗೆ ಖಂಡಿತವಾಗಿ ಧನುರಾಶಿಯವರು ಈ ವರ್ಷ ನಡೆಸಬೇಕಾಗತ್ತೆ. ಒಟ್ಟು ಧನುರಾಶಿಯವರಿಗೆ ಆರ್ಥಿಕ ವಿಚಾರದಲ್ಲಿ 2025 ಉತ್ತಮ ಆಗಿದೆ. ಆದರೆ ಉದ್ಯೋಗ ಮಾಡುವವರಿಗೂ ಕೂಡ ಹೊಸ ಹೊಸ ಅವಕಾಶಗಳು ದೊರಕಬಹುದಾಗಿದೆ. ಉದ್ಯೋಗ ಮಾಡುವವರಿಗೆ ಪ್ರಮೋಷನ್ ಕೂಡ ಮೇ ಜೂನ್ ನಂತರ ಆಗುವ ಯೋಗವಿದೆ. ಆರೋಗ್ಯ ವಿಷಯದಲ್ಲಿ ವಿಶೇಷ ಜಾಗ್ರತೆಯನ್ನ ಧನುರಾಶಿಯವರು ಈ ವರ್ಷ ವಹಿಸಬೇಕಾಗುತ್ತೆ. 2025 ಏಪ್ರಿಲ್ ನಂತರ ಮತ್ತು ವರ್ಷದ ಕೊನೆಯಲ್ಲಿ ಗುರುವಿನ ಸಂಚಾರ ಚತುರ್ಥ ರಾಹು ಇಂದಾಗಿ ರಕ್ತ ಸಂಬಂಧಿ ರೋಗಗಳು, ಫ್ರ್ಯಾಕ್ಚರ್, ಕಾಲು ನೋವು, ಹೊಟ್ಟೆಗೆ ಸಂಬಂಧಪಟ್ಟ ಕಾಯಿಲೆಗಳು ಸೂಚಿತವಾಗಿದ್ದು, ವರ್ಷದ ಕೊನೆಯಲ್ಲಿ ಸರ್ಜರಿಯ ಯೋಗವೂ ಕೂಡ ಬರಬಹುದಾಗಿದೆ. ಉತ್ತಮ ವೈದ್ಯರನ್ನ ಮೊದಲೇ ಸಂದರ್ಶಿಸಿ ರೋಗಕ್ಕೆ ಬೇಕಾದ ಉಪಶಮನವನ್ನ ಧನುರಾಶಿಯವರು ಮಾಡಿಕೊಳ್ಳಬೇಕು. ಯೋಗ, ಪ್ರಾಣಾಯಾಮವನ್ನ ಹಾಗೆ ದೈನಂದಿನ ವ್ಯಾಯಾಮಗಳಿಂದ ಆರೋಗ್ಯವನ್ನ ಉತ್ತಮವಾಗಿ ಇಟ್ಟುಕೊಳ್ಳಬೇಕು. ಸಣ್ಣ ಸಣ್ಣ ವಿಷಯಗಳಿಗೆ ತಲೆ ಕೆಡಿಸಿಕೊಳ್ಳಬೇಡಿ. ಕೈ ಹಾಕಿದ ಒಂದೆರಡು ವ್ಯಾಪಾರ ವ್ಯವಹಾರಗಳು ನಷ್ಟವನ್ನ ನೀಡಿದರೂ ಮುಂದೆ 2026ನೇ ವರ್ಷಾರ್ಧದ ನಂತರ ಬಹಳ ಉತ್ತಮವಾದ ಶುಭ ಫಲಗಳನ್ನು, ಧನುರಾಶಿಯವರು ಪಡೆಯುತ್ತಾರೆ. ಯಾರಲ್ಲೂ ಸುಮ್ಮಸುಮ್ಮನೆ ಜಗಳ ಆಡಲು ಹೋಗಬೇಡಿ. ಮಿತ್ರರು ಕೂಡ ಶತ್ರುಗಳಾಗುವ ಸಂಬಂಧ ಸಮಯ ಅವಕಾಶ ಈಗ ಇದ್ದು, ಅನೇಕ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಅವಮಾನವನ್ನು ಕೂಡ ನೀವು ಎದುರಿಸಬೇಕಾಗಿತ್ತು. 2025 ಜೂನ್ ಜುಲೈ ತಿಂಗಳಲ್ಲಿ ದಾಂಪತ್ಯ ಜೀವನದಲ್ಲಿ ಸುಖ ಸಮೃದ್ಧಿಗಳು ಸೂಚನೆ ಇದೆ. ಸಂತಾನ ಇಲ್ಲದವರಿಗೆ ಸಂತಾನ ಯೋಗವೂ ಕೂಡ ಉಂಟಾಗುವ ಅವಕಾಶವಿದೆ. ಅವಿವಾಹಿತರಿಗೆ ಈ ವರ್ಷ ವಿವಾಹವಾಗುವ ವಿಚಾರದಲ್ಲಿ ಸ್ವಲ್ಪ ಮಿಶ್ರ ಫಲವಿದೆ. ವಿವಾಹಾದಿ ಶುಭ ಕಾರ್ಯಗಳು ಶೀಘ್ರವಾಗಿ ನಿರ್ವಿಘ್ನವಾಗಿ ನಡೆಯುವುದಕ್ಕಾಗಿ ದುರ್ಗಾ ನಮಸ್ಕಾರ ಪೂಜೆ, ಸ್ವಯಂವರ ಪಾರ್ವತಿ ಪೂಜೆಗಳನ್ನು ನಡೆಸಿದರೆ ಅತಿ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತವೆ. ಒಟ್ಟಿನಲ್ಲಿ 2025ರಲ್ಲಿ ಧನುರಾಶಿಯವರು ಶುಭ ಅಶುಭ ಮಿಶ್ರ ಫಲಗಳನ್ನು ಪಡೆಯಲು ಸೂಚನೆ ಇದ್ದು, ಸುಖ ದುಃಖೆ ಸಮಯಕೃತ್ವ ಲಾಭಾಲಾಭವು ಜಯಾಜಯವು ಎಂದು ಭಗವದ್ಗೀತೆಯಲ್ಲಿ ಭಗವಂತ ನುಡಿದ ಹಾಗೆ ವ್ಯವಹಾರ ಮಾಡಬೇಕು. ಕತ್ತಲೆಯ ನಂತರ ಬೆಳಕು, ಬೆಳಕಿನ ನಂತರ ಕತ್ತಲೆ ಬರುವಂತೆ ವರ್ಷ ಪೂರ್ತಿ ಸುಖದ ನಂತರ ದುಃಖ, ದುಃಖದ ನಂತರ ಸುಖಗಳು ಬರುವ ಅನುಭವವು ನಿಮಗೆ ಉಂಟಾಗಬಹುದಾಗಿದೆ. ಈ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಬಹಳ ಸಮತೋಲನ ದೃಷ್ಟಿಯಿಂದ ಜಾಗೃತೆಯಿಂದ ವ್ಯವಹರಿಸಿ ಇದ್ದುದರಲ್ಲಿ ತೃಪ್ತಿಯನ್ನು ಪಡೆದುಕೊಂಡು ಧನುರಾಶಿಯವರು ಮುಂದುವರಿಯಿರಿ. ಇದರಿಂದ ಉತ್ತಮ ಫಲಗಳನ್ನು ಅನುಭವಿಸ್ತೀರಿ. ಜುಲೈ ಆಗಸ್ಟ್ ತಿಂಗಳಲ್ಲಿ ತೋಟಗಾರಿಕೆ, ಪಶುಪಾಲನೆ, ಹೈನುಗಾರಿಕೆ ಮಾಡುವ ರೈತಾಪಿ ಜನಾಂಗದವರಿಗೆ ಉತ್ತಮ ಧನಲಾಭ ಯೋಗವಿದೆ. ವಿದ್ಯಾರ್ಥಿಗಳು ಬಹಳ ಏಕಾಗ್ರತೆಯಿಂದ ಆಸಕ್ತಿ ವಹಿಸಿ ವಿಶೇಷ ಶ್ರಮಪಟ್ಟು ಅಧ್ಯಯನ ಮಾಡಬೇಕು. ಈ ವರ್ಷ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಪರೀಕ್ಷೆಯಲ್ಲಿ ಅಂಕ ಸಿಗಲು ಸಾಧ್ಯ ಇಲ್ಲ. ಇನ್ನು ಸಿನಿಮಾ, ಚಿತ್ರಕಲೆ, ಸಂಗೀತಗಾರರಿಗೆ ಸೆಪ್ಟೆಂಬರ್ ನಂತರ ಬಹಳ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತಿದ್ದು, ಗೌರವ ಮನ್ನಣೆಗಳು, ಪ್ರಶಸ್ತಿಗಳು ಕೂಡ ದೊರಕುವ ಯೋಗವಿದೆ. ವರ್ಷದ ಕೊನೆಯಲ್ಲಿ ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳುಗಳಲ್ಲಿ ಅಭಿವೃದ್ಧಿಯು ವಿಶೇಷವಾಗಿ ಸೂಚಿತವಾಗುತ್ತಿದ್ದು, ಧನುರಾಶಿಯವರಿಗೆ ವ್ಯಾಪಾರದಲ್ಲಿ ಧನಲಾಭ, ಉದ್ಯೋಗ ಸ್ಥಳದಲ್ಲಿ ಸ್ಥಾನಮಾನಾದಿಗಳು ಕೂಡ ಪ್ರಾಪ್ತಿಯಾಗುತ್ತವೆ. ಪ್ರತಿ ಗುರುವಾರ ಗುರುಗಳ ದರ್ಶನವನ್ನ ತಪ್ಪದೆ ಮಾಡುತ್ತೀರಿ, ಗುರು ಸೇವೆ ಮಾಡುತ್ತಾ ಇರಿ. ಆದರೆ ವಿಶೇಷವಾಗಿ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಬನ್ನಿ. ಹತ್ತಿರದ ರಾಘವೇಂದ್ರ ಸ್ವಾಮಿಗಳ ವೃಂದಾವನಕ್ಕೆ ದರ್ಶನ ಪಡೆದು ವಿಶೇಷವಾಗಿ ಶ್ರೇಯಸ್ಸನ್ನು ಉಂಟು ಮಾಡಿಕೊಳ್ಳಿ. ಎಲ್ಲ ರೀತಿಯ ಸಂಕಷ್ಟಗಳು ಕೂಡ ಇದರಿಂದ ನಿವಾರಣೆ ಆಗುತ್ತದೆ. ಕುಲದೇವರನ್ನ ವಿಶೇಷವಾಗಿ ಸ್ಮರಿಸುತ್ತಾ ಇರಿ.
ಅದೃಷ್ಟ ರಾಶಿ ರತ್ನ ಪುಷ್ಯರಾಗ ಮಣಿಯನ್ನ 4ರಿಂದ 5 ಕ್ಯಾರೆಟ್ ಒಳಗಡೆ ಬಂಗಾರದಲ್ಲಿ ಕಟ್ಟಿಸಿ ಗುರುವಾರ ದಿವಸ ದೇವರ ಪೂಜೆ ಮಾಡಿಸಿ ಗುರುಗಳ ಸೇವೆ ಮಾಡಿ ಬಲಗೈಯ ತೋರು ಬೆರಳಿಗೆ ಧರಿಸಿಕೊಳ್ಳಿ. ಮಂತ್ರಾಲಯ ಗುರುಗಳ ಸುಲಭ ಶ್ಲೋಕ ಮಂತ್ರವನ್ನ ಸದಾ ಹೇಳುತ್ತೀರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಶ್ಲೋಕವನ್ನ ಪುನಃ ಕೇಳಿಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಶ್ಲೋಕ ಮಂತ್ರವನ್ನ ಪ್ರತಿನಿತ್ಯ ವಿಶೇಷವಾಗಿ ಗುರುವಾರ ಬೆಳಿಗ್ಗೆ ಸಂಜೆ 12 ಸಲ ಕಡಿಮೆ ಎಂದರೆ 108 ಸಲ, ಹೆಚ್ಚೆಂದರೆ ಒಂದು ಸಲಕ್ಕೆ ಹೇಳುತ್ತಾ ಇರಿ. ಎಲ್ಲ ರೀತಿಯ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗಲಿ ಎನ್ನುತ್ತಾ ನಾನು ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ.